ಬಹಳಷ್ಟು ಮಕ್ಕಳ ರಂಗಭೂಮಿ ಪೋಸ್ಟರ್ಸ್ ಏನೋ ಡಿಸೈನ್ ಮಾಡ್ತಾ ಇದ್ದೆ. ಸಣ್ಣ ಪುಟ್ಟ ಕೆಲಸಗಳು ಮಾಡಿದಾಗ ಅನ್ಡಿಸರ್ವಿಂಗ್ಲಿ ವೆರಿ ಹ್ಯೂಜ್ ರಿವಾರ್ಡ್ ಅನ್ನಿಸ್ತು ನನಗೆ ಈ ಆಫರ್ ಬಂದಾಗ. ಸೊ ತುಂಬಾನೇ ಗ್ರ್ಯಾಟಿಟ್ಯೂಡ್ ಇತ್ತು ಈ ಸಿನಿಮಾ ಅವಕಾಶ ಬಂದಾಗ. ಮತ್ತೆ O2 ಸಿನಿಮಾ ಆಗಿ ಆ, ನನಗೆ ಆಫ್ಟರ್ ಒನ್ ಪಾಯಿಂಟ್ ಬಹಳ ಖುಷಿ ಆಗುತ್ತೆ ಬರೋದು ಸೆಟ್ಗೆ. ಅಂದ್ರೆ ನಾವೆಲ್ಲ we all become very good friends. ಸಿರಿ ಆಗ್ಬೋದು, ಆಶಿಕ್ ಆಗ್ಬೋದು, ಪ್ರವೀಣ್ ಅವ್ರಾಗ್ಬೋದು ಅಥವಾ ಇವರಿಬ್ರು ಆಗ್ಬೋದು. ಅಂದ್ರೆ ಆಫ್ಟರ್ ಒನ್ ಪಾಯಿಂಟ್ ಎಷ್ಟು ಮಟ್ಟಿಗೆ ಅಂದ್ರೆ, ಏ ನೀವೆಲ್ಲ ಹೋಗ್ ದೂರ ಕೂತ್ಕೊಳ್ಳಿ ಅನ್ನೋರು, ಅಂದ್ರೆ ತುಂಬಾ ಇಲ್ಲಿ ನಗ್ತಾ ಇರ್ತೀರಾ ಇಲ್ಲಿ ಅಂತ. ಸೊ ತುಂಬಾ ಮಜಾ ಇತ್ತು ನಮ್ಗೆ ಅಂದ್ರೆ ಸೆಟ್ಟಿಗೆ ಬರೋದು. ಆ, ತುಂಬಾ ಖುಷಿ ಖುಷಿಯಾಗಿ Film ಮಾಡಿದೀವಿ ಅಂಡ್ ತುಂಬಾ ಹೊಸ ತರ ಇದೆ. ಅಂಡ್ ಸ್ಕ್ರಿಪ್ಟ್ ಓದ್ದಾಗಿಂದನೂ this is a very beautifully written and very sensitive script ಅಂತ ನನಗೆ ಅನ್ಸಿತ್ತು. And I am sure P R K production ಅವರ ಲೆಗಸಿ ನೋಡಿದ್ರೆ, the last nine films whatever they have done, ಅವರು ಯಾವಾಗಲೂ ಈ ಥರದ ಒಂದು ಎಕ್ಸ್ಪೆರಿಮೆಂಟಲ್ ಮತ್ತೆ ಒಂದು ಹೊಸ ಅಪ್ರೋಚ್ ಅಲ್ಲಿ ನಿಂತಿರುವಂತಹ ಸಿನಿಮಾಗಳಿಗೆ ಎಂಕರೇಜ್ ಮಾಡ್ತಾ ಇದ್ದಾರೆ. ಸೊ ಈ ಸಿನಿಮಾದ ಗೆಲುವು ಕೂಡ ಈ ತರದ ಪೈಪ್ ಲೈನ್ ಅಲ್ಲಿರುವ ಇನ್ನೊಂದಷ್ಟು ಸಿನಿಮಾಗಳಿಗೆ ಎಂಕರೇಜ್ಮೆಂಟ್ ಆಗುತ್ತೆ. So which is why I think ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ ಎಲ್ಲವೂ ಬೇಕು. ಓಟುನ ನೋಡಿ ಗೆಲ್ಲಿಸಿ. Thank you.